ಇದು ಫಸ್ಟ್ ಡೇ, ಫಸ್ಟ್ ದಿನ ಅಂತ. ಹಾಯ್ ಎಲ್ಲರೂ ನಮಸ್ಕಾರ, ಮಾತಾಡಿ ಸ್ವಾಗತ.
ಈಗ ಆಲ್ಮೋಸ್ಟ್ ರೆಡಿ ಆಯ್ತು. ಜೇಣ್ ಕಣಿ ಬೆಟ್ರಿ ನೈಟಿಗೆ ವಾಪಸ್. ಒಂದು ಐದು ಮೂರು ನಾಲ್ಕು ಒಟ್ಟು ಆರು ಜನ ಇತ್ತು ನಾವು. ಎಲ್ಲರಿಗಿಂತ ನಾವೇ ಪೋಸ್ಟ್ ಬಂತು ಆರು ಜನ. ಇನ್ನೂ ಅವ್ರು ಬ ಬರಲಿಲ್ಲ ಕಣಿ, ಯಾರು ಒಬ್ಬರು ಬರಲಿಲ್ಲ. ಎಂತ ಟೈಮಿಂಗ್ಸ್ ಇಲ್ಲ ಅವರಿಗೆ.
ಟೈಮಿಂಗ್ಸ್ ಇಲ್ಲ ಟೈಮಿಂಗ್ಸ್ ಇಲ್ಲ.
Padayatre ಹಪ್ಪ ನಾವು ಫುಲ್ ಜೋಶ ಹೋಯ್ತಗರ ಎರಡು ಗಂಟೆಗೆ ಅಂದಿರ, ನಾವು ಒಂದವರೆಗೆ ಒಂದು ಗಂಟೆಗೆ ಎದ್ದ ಮಿನ್ಕಂಡು ಎಲ್ಲ ಬಂದಿರ ಕಣಿ.
ಒಂದು ಗಂಟೆಗೆ ಅಲ್ಲ ಅಣ್ಣ, ಹನ್ನೆರಡು ಹನ್ನೆರಡು ಮುಕ್ಕಾಲಿಗೆ ಎದ್ದಿರು.
ಮತ್ತೆ ಎರಡು ಗಂಟೆಗೆ ಎದ್ದೆ? ಹೌದಾ? ಆರು ಕಣಿ ಯಾರು ಬರಲಿಲ್ಲ. ಒಂದು ಏಸ್ ಒಂದು ಬಂದು ನಿಂತ್ಕೊಂಡಿದ್ ಬಿಟ್ರೆ ಮತ್ತೆ ಯಾರು ಬರಲ್ಲ.
ಒಂದೂವರೆ ಎದ್ರು ಸಾಕು.
ಒಂದವ್ರು ಎದುರು ತೆಗಿತವ್ರಿಗೆ. ಇನ್ನು ಇನ್ನೂ ಬರ್ಲಿಲ್ಲ ಅಲ್ಲ, ಇನ್ನು ಇನ್ನು ಯಾರು ಬರಲ್ಲ.
ಅಲ್ಲಿ ಚಾ ಬರ್ಲೆ.
ಚಾ ಕುಡ್ಕೊಂಡೇ ಹೋಯ್ಕೀಗ ಒಂದ್ ಜೋರು ಹೊಸ ಹೊತ್ತಿತ್ತು. ಈಗ ಎರಡು ಗಂಟೆ ಆಯ್ತು, ಇನ್ನೂ ಬರಲ್ಲಪ್ಪ. ಇನ್ನು ಕಾಮ ಎಂತ ಫಸ್ಟ್ ಟೈಮ್ ಪಾದಯಾತ್ರೆಗಲ್ದ ಸಣ್ಣ ಗಂಡು ಮೈದ್ ಗಣಿ. ಅದ ಎಂತ ಹಬ್ಬಕ್ಕಾಗ ಕಾಯೆಲ್ಲ ಇದು ಮಾಡುದು. ಜನ ಎಲ್ಲ ಚಾ ಕುಡು. ಹಾ, ನೀ ಎಂತ ಎರಡು ಮಾತು, ಎರಡು ಮಾತು.
ಈಗ ಮಾತಾಡೋಕ್ಕಾಗುದಿಲ್ಲ ನಮ್ಮ ಹತ್ರ.
ಇನ್ನು ಗುಡು ಗುಡು ಓಡು ಶುರು ಮಾಡ್ತಾರ ಎಲ್ಲ, ಒಬ್ಬೊಬ್ರು ಒಂದೊಂದ್ ತರ ಓಡು ಶುರು ಮಾಡ್ತಾರೆ ಈಗ.
ಆನೆಗುಡ್ಡೆ ಮಾಡಿದ, ಶಬರಿಮಲೆ ದೊಡ್ಡಪಾದ ಮಾಡಿದ, ನಲವತ್ತು ಕಿಲೋಮೀಟರ್ ದೊಡ್ಡಪಾದ ಮಾಡಿದ.
ಆನೆಗುಡ್ಡಿನೂ Padayatre ಮಾಡಿದ. ಹೌದಾ? ಕೂಡ ಎಷ್ಟು ವರ್ಷ ನಿಂಗೆ?
ನಾನು ಎಂಟು ವರ್ಷ.
ಹತ್ತು ವರ್ಷ. ಎಂಟ ಸುಳ್ಳು ಹೇಳೋಕಾಗ ಅಲ್ಲ ಗುರುಗಳೇ. ಈ ಸತಿ ಫಸ್ಟ್ ಸಣ್ಣ ಗಂಡಲ್ಲ.
ಐದಂದ್ರೆ ಹತ್ತು ವರ್ಷ ಆಯ್ತು, ಹತ್ತು ಹನ್ನೊಂದು ವರ್ಷ.
ಹಾ,
ನೆಕ್ಸ್ಟ್ ಇವನು ಗುರುಸ್ವಾಮಿ ಆಗ್ತಾನೆ ನೆಕ್ಸ್ಟ್.
ಅಡ್ಡಿರಲ್ಲ ಅದು.
ಬಂದೆ ಮಾರ, ಬೀಸ್ ಬಲ್ಲೆಲ್ಲ ಬಿಸಾಕ್ತಿಲ್ಲ.
ಎಂತಣ್ಣ?
ನೀವೇ ಸಾವ್ಕಾರ್ ಮಂದಿ,
ಓ, ನಮ್ ಸಾವ್ಕಾರ ಅಣ್ಣ, ಮೇನ್ ಸಾವ್ಕಾರ್.
ನೀವು ಬಿಡ್ರಿ ಸಾವ್ಕಾರ್ ಮಂದಿ ಕಾರೆಲ್ಲ ತಗೊಂಡಿರಿ.
ಹಾ, ಉಳಿ ಸಾವ್ಕಾರ್.
ನಮ್ಮ ಹುಡುಗಂದ.
ಹಾ, ನಿಮ್ದೇ ಹುಡ್ಗಲ್ದ? ಹ್ಮ್, ನೀವು ಪಂಡ್ರು. ಮತ್ತೆ ಕೀರ್ತನವರು ನಡೀತಿದ್ದಾರೆ ನೋಡಿ. ಹತ್ತು ವರ್ಷದ ಗಂಡ ಹೆಂಗ್ ನಡೆದಿದ್ ಗಂಡ ಪಾದ. ಈಗ ಹತ್ತು ವರ್ಷ, ಹತ್ತು ವರ್ಷದ ಗಂಡ ಹತ್ತು ವರ್ಷ ಆದಾರ ಮತ್ತೆ ಅದಕ್ಕಿಂತ ಜಾಸ್ತಿ ಆದಾರ ಇದ್ರಿದ್ರೆ ಕೀರ್ತಿ ದೊಡ್ಡದು.
ಚಿಕ್ಕದಾದರು ಕೀರ್ತಿ ದೊಡ್ಡದು ಎಂಬ.
ಹೋಗ ಏ ಈಗ ಇದು ನಮ್ ಫಸ್ಟ್ ವರ್ಷ ಬಂದಾರ ಈಗ. ಲಾಸ್ಟ್ ಲಾಸ್ಟ್ ದಿನ ನಾವಾಗ ಎಕ್ಸ್ಪೀರಿಯನ್ಸ್ ಇಲ್ಲ ಕೇಂಬ ಗುರುಗಳ ಅಂದ್ರೆ. ಹಿಂದೆ ನಮ್ಮ ಗುರುಗಳಿದ್ರೆ ಗುರುಗಳೇ ಒಂದ್ ಎರಡು ಮಾತು.
ಮಾತು ನಮ್ಮ ಮಾತಾಡ
ನಮ್ ಈ ಸಣ್ಣ ಗಂಡಿಲ್ಲ ಇದು ಬಂತಲ್ಲ.
ಬಂದಿತ್ತಲ್ಲ ನಮ್ಮ ಒಟ್ಟಿಗೆ, ಅವನೇ ಕರ್ಕೊಂಡು ಹೋಗ್ಬೋದು ನಮ್ಗೆ ಇಷ್ಟಲ್ಲ.
ಅದೇ ಅಲ್ಲ, ಮತ್ ನಮ್ಮ ಯೋಗಿ ಅಣ್ಣ ಮಾತಾಡಿ ಅಣ್ಣ, ಆತದಿ ಫುಲ್ ಫೇಮಸ್.
ಅಣ್ಣ. ತಗೋಕೇಳ ತಗೋಕೇಳ ಗಿಟ ಇದೊಂದು ತಗೋಕೇಳ ಮಾರ.
ಏನಿಗೆ ಅಲ್ಲ, ಈ ಈಗ ಈಗ ಹಿಂಗ್ ನಡೀತಿದ್ರ ಲಾಸ್ಟ್ ಹಾಪದಿ ಕಾಣಿ ಎಲ್ಲ ಡ್ಯಾನ್ಸ್ ಮಾಡಿಸೋದು ಸ್ಟಾರ್ಟ್ ಮಾಡ್ತಾರೆ ಈಗ.
ಅಲ್ಲ,
ಹಾ, ನಮ್ಮ ಕಿಶನ್ ಅವರು
ಗಿಟ್ಟ ಇದ್ದ ಮಾರ.
ಇಂಥದ್ದು ಎಂತ ಇಲ್ಲ.
ಎಲ್ಲ ಗಿಟ್ಟಂದೆ,
ಹೌದೌದು, ತಡಿ ಇವರು ಮಾಡ್ಕೋದು.
ಗಿಟ್ಟಂದೆ.
ನಮ್ಮ ಸಂದೀಪ್ ಅಣ್ಣ ಈಗ ನಡ್ಕೊ ಬರ್ತಿದ್ರು ಕಣಿ. ಸಂದೀಪ್ ಅಣ್ಣ, ನಿಮ್ಮ
ಹಲೋ ನಮಸ್ತೆ.
ಈ ಸತಿ ಹೊಸ ಜನ ನಮ್ಮ ಜನ ವಿನೋದ್ ಗಾರಿ ಅವರು ಬಂದಿದ್ದಾರೆ. ಕಾಮ್ ಕಾಂಬಳದಲ್ಲಿ ಹೋಯ್ತು ಬೇಡ. ಈಗ
ಇವತ್ತು ಫಸ್ಟ್ ಒಂದು ಕಾಂಬ. ಇನ್ನು ಟೈಮ್ ಎಷ್ಟಾಯ್ತು ಮಾರ್ರೆ?
ಬಿಗ್ ಬಾಸ್ ಈಗ ನಾಲ್ಕು ಕಾಲು
ಹಾ ಟೈಮ್ ಇಲ್ಲ, ವಾಚಲ್ಲ ಆಯ್ಕಡೆ ಹೋದಿಲ್ಲ. ನಾಲ್ಕು ಕಾಲ ಆಯ್ತಾ? ಇನ್ನು ಬೆಳಗ್ಗೆ ಹೋಟೆಲ್ ಅಂಬ್ರ ಕೋಟ
ಕೋಟ ಮಾಲಿಂಗೇಶ್ವರ ದೇವಸ್ಥಾನ.
ಕೋಟ ಮಹಾಲಿಂಗೇಶ್ವರ ದೇವಸ್ಥಾನ ಅಂಬ್ರೆ. ಇನ್ನು ಅಲ್ಲೋ ಅಲ್ಲೋ ಹಾಲ್ ಕೂಡ ಅದ್ರ ಮಧ್ಯ ಎಂತೆಲ್ಲ ಆತ
ಮಧ್ಯಾಹ್ನ
ಅಲ್ಲಿ ಕಾಣಿ ಅಲ್ಲಿ ಒಂದೊಂದು ಬಸ್ಸಲ್ಲಿ ಹತ್ತು ಗಂಟೆ ಹೆದರಿಕೆ ಆತ್ ಈ ರಾತ್ರಿ ಗಂಟೆ.
ಅದ್ರಾಗೂ ಮತ್ತೆ ಈ ಸತಿ ಒಂದ್ ಸಣ್ಣ ಗಂಡು ಬಂತ, ಹತ್ತು ವರ್ಷದ ಗಂಡ. ಅದಂತರ ಹತ್ತು ವರ್ಷದಾಗ ಅಲ್ದ ಪಾದದ ನಡೀತಿತ್ತನೋ ಅಂತ ಗ್ರೇಟ್ ಕಂಡ. ನಾವೆಲ್ಲ ಬಿಡಿ ಫಸ್ಟ್ ವರ್ಷ ಒಬ್ಬರಿಗೆ ಮರ್ತ ಅರ್ಥ ಬೈತ ಆ ಗಂಡು ಅಡಿಲ್ಲ ಮಂಗೈತಿ ನಡೀತ ಅಲ್ದ ಫುಲ್ ಜೋಶ ನಡೀತಿತ್ತು. ಅದೊಂದು ಖುಷಿ ಆಯ್ತು.
ಬನ್ನಿ ಅಣ್ಣ ಬನ್ನಿ. ಎಲ್ಲ ಈಗ ತಿಂಡಿ ತೆಂಪುಕೊಳ್ಳಿ.
ಇಡ್ಲಿ ಇಡ್ಲಿ ಕೊಡಿ.
ಇಡ್ಲಿ ಇಡ್ಲಿ ಬೇಕಣ್ಣ? ಇಡ್ಲಿ
ಇಡ್ಲಿ ಬೇಕಣ್ಣ, ನೆಡ್ ನೆಡ್ ಸುಸ್ತಣ್ಣ, ಮತ್ತೆ ನಡದ್ ಬೇಡವ ಅಣ್ಣ.
ಇಡ್ಲಿ ತಿಂದ್ರತ್ತ?
ನಮ್ ಗಂಡಿಗೆ ಕಿಟ, ನಮ್ ಗಂಡಿಗೆ ಪಲಾವ್ ಬೇಕಂದ್ರೆ
ಪಲಾವ್ ಇಡ್ಲಿ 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 ಎಲ್ಲ ಇಡ್ಲಿ. ನೆಡ್ದು ನೆಡ್ದ ಹೆಂಗ್ ಖುಷಿ ಐತನ? ಕುಂದಾಪುರ ತನಕ ಬಂದಲ್ಲ ಮರ, ನೆಡ್ದು ನೆಡ್ದ ಮಾತಾಡ ಕನ್ನಡದಾಗೆಲ್ಲ ಆಗ ಒಳ್ಳೆ ಮಾತಾಡ್ತಿಂತಿದ್ಯ ಮಾರ ನೀನು.
ಕುಂದಾಪುರ ಬಂದ ಮಾರ ರೇಟ.
ಯಾಣಗ
ಕುಂದಾಪುರ ಬಂದಿದೆ ನಡ್ಕೊಂಡು.
ಹೌದಾ? ಈಗ ಎಲ್ಲಿ ಹೋಗ್ತೀಗ?
ಈಗ Dharmasthala.
ಒಂದು ದಿನಕ್ಕೆ ಹೋಗ್ತಿ Dharmasthala ಕ್ಕೆ?
ಅಲ್ಲ, ಮತ್ತೆ ಮೂರು ದಿನ ಆಯ್ತು.
ಮತ್ತೆ ಮೂರ್ ದಿನ ಇತ್ತ? ಈಗ ಅಂತ ಒಳ್ಳೆ ಖುಷಿ ಆಯ್ತಾ ನೆಡ್ದ?
ಹೌದು ಹೌದು
ಇದ್ ನೆಡೋಕ್ ಹತ್ತೀಗ ಮತ್ ಮುಂದೆ ತಿಂಡಿ ತಿನ್ಕೊಂಡು ನಡೀತಲ್ದ?
ಹೌದು.
ಅಲ್ಲ ಕಾಣೆ ಅವ್ ಭರತ್ನಿಗೆ ನೆಡೋಕ್ ಆತಿಲ್ಲ ಅಂತ ಬರ್ತೀರ ಮರ ಬರ್ತಾ ಆ ಗೊಂಡೆ ಹ್ಯಾಂಗ ನಡೀತು ಕಣಗ.
ದೂರ
ಎಲ್ಲ ಕಾಲು ನೋವೆಲ್ಲ ಆ ಎಂತ ಗೊತ್ತಾ, ಮಳಿ ಎಲ್ಲ ಜಾಸ್ತಿ ಇದ್ದಕ್ಕಲ್ಲ ಅಷ್ಟೇ ಅಂತ ಆಯಿಲ್ಲ ಅಲ್ವೇ? ಬಿಸಿಲು ಬಂದ್ರೆ ಎಲ್ಲ ಹಾಳು ಮೂವತ್ತೆಲ್ಲ ಮುಂಗಿ ಸುಮ್ಮನೆ ಸುರಿದಿದ್ದೇನೆ ಎಲ್ಲರಿಗೂ.
ಈಗ ನೀವು ಕೊಟ್ಕೊಂಡಾಗ ಇವರೇ ಇವ್ರದ್ದೆಲ್ಲ ಕಾಲ್ ಅಂದ್ರೆ ಒಂಥರ ಇದ್ರದ್ದು ಸ್ಟೀಲ್ ಕಾಲ್, ಕಬ್ಬಣ ಕಾಲ್.
ಅವ್ರಿದ ಅವ್ರಿದ ಅವ್ರ ಮಾತು.
ಇವರೆಲ್ಲ ಒಂಥರ ಬೋಟ್ ಕಂಡಾಗೆ, ನಾವೆಲ್ಲ ಒಂಥರ ಸಣ್ಣ ದೋಣಿ ಕಂಡಾಗೆ. ಯಾರಿಗ್ಯಾರಿಗೆ ಅಂತರ ಆಯ್ತು ಅಂದ್ಕೊಳ್ಳಿ, ಇವರೆಲ್ಲ ಎಳ್ಕೊಪ್ಪದು ಇಲ್ಲ ಮತ್ತೊಬ್ಬಿದ್ದ ಕಣಿ. ಅಣ್ಣ ಅಣ್ಣ ಮುಖ ತೋರ್ಸಣ ಅಣ್ಣ, ಗಡ್ಡದರಿ ಅಣ್ಣ ಮುಖ ತೋರ್ಸ. ಆ ಇವ ಇವರೆಲ್ಲ ಒಂಥರ ಮೇನ್. ಹತ್ತು ವರ್ಷ, ಒಂಬತ್ತು ವರ್ಷ, ನಿಂದ ಮೂರು ವರ್ಷ, ನಿಂದ ಒಂದ್ ವರ್ಷ, ನಿಂದ ಒಂದ್ ವರ್ಷ, ನಿಂದ ಏಳು ವರ್ಷ, ನಿಮ್ದ ಎರಡ, ನಿಮ್ದ ನಾಕ ಎರಡ, ನಂದ ಐದು, ಐದು ಎಂಟು.
ಒಂದು.
ಗುರುಸ್ವಾಮಿ.
ಗುರುಸ್ವಾಮಿ.
ಹೌದು ಆರು ಕಾಂತ ಕೂತ್ಕೋ. ಇಡ್ಲಿ ತಿನ್ನೀಗ, ಇಡ್ಲಿ ತಿನ್, ಇಡ್ಲಿ ಮಾತ್ನೆ ಅಡಿಗಲ್ಲ ಈಗ ತೀನ ಗಟ್ಟಿಯಾಗೀಗ ಜೀವ.
ಹತ್ತು ವರ್ಷಕ್ಕೆ ಎಂಡ್ ಮಾಡ್ತಾನೆ.
ಹಾ ಹಾ
ಇವನ ಬರೋ ವರ್ಷಕ್ಕೆ ಬರುದಿಲ್ಲ, ನಮ್ದು ಆರು ಜನ ಕ್ಯಾನ್ಸಲ್.
ಇಂದ ಇಂಥದೊಂದು ಡೈಲಾಗ್ ವಾಡ್ಸಿಡಿ ಹೇಳ್ತಿರ್ತೇವ.
ಬೆಳಗಿಂದ ಗಿಟ ಹೊಸ ಹೊತ್ತು ನಂಗೆ ಹೊಸ ಹೊತ್ತು ನಂಗೆ ಹೊಸ ಹೊತ್ತು.
ಹಾ ಮನದ ಹೊಸ ಹೊತ್ತಣ್ಣ ಪಲಾವ್ ಇದ್ರೊಳ್ಳತಿ. ಈಗ ನಾವೆಲ್ಲ ಕೂಕೊಂಡಲ್ಲೇ ಹಾಕುವಂತ ತಿಂಡಿ ಗಿಂಡಿ ಎಲ್ಲ ತಿಂದಾಯ್ತಾ. ಈಗ ನಡಿ ನಮ್ಮ ನಮ್ದು ಈ ಸಣ್ಣ ಅಣ್ಣ ಬನ್ನಿ ಹಾಪ ನಡೀನಿ. ಹಾ ಏ ಹೊಡ್ತಕಣಿಗೆ ವಿಡಿಯೋ ಮಾಡ್ದಂಗ ಒಳ್ಳೆ ಹೊಡ್ತಕಂತವ. ಸಂದೀಪಣ್ಣ ಈಗ ನಡಿಲಕ್ಕಂತ್ಯಾ?
ಈಗ ನಡಿಲ ಇಡ್ಲಿ ಬಿತ್ತಲ್ಲ, ನಾಲ್ಕು ಇಡ್ಲಿ ಒಂದು ಚಾ
ಹಾ ಇಲ್ಲಿ ನಡಿಲ. ನಾವು ಒಂದೇ ಇಡ್ಲಿ ತಿಂದಲ್ಲ ಮರ, ಅವ ಒಂದ್ ಇಡ್ಲಿ ತಿಂದ,
ತಿನ್ನಲ್ಲ ಹೋಗ ಅರ್ಧ.
ಅರ್ಧ ತಿಂದು ಬೆಚ್ಚಿದ. ಹಾ ನಮ್ಮ ಅಣ್ಣ ತಿಂದಿದ್ರೆ ಹೊಡದಂದ್ರೆ ಇವ ಜೀವ ಹೇಗಿತ್ ಕಾಣಿ, ಅಷ್ಟೇ ತಿಂದ. ಮೂರ್ ಇಡ್ಲಿ ಎರಡು ಬನ್ಸ ಅದು ಇದೊಂದು ಹ ಇಷ್ಟೆಲ್ಲ ತಿಂದೆ. ಫೈನಲಿ ಕುಂದಾಪುರ ಹತ್ರ ಬಂತ. ಎಲ್ಲಿ ಕಾಣಿ ಕುಂದಾಪುರ, ನಮ್ಮ ಕುಂದಾಪುರ. ಅದ್ರಾಗೂ ಜೋರ್ ಮಾಡಿ ಅಲ್ಲ ಅಲ್ಲಿ ಕಾಣಿ ಪಾಪ ಗಂಡ
ನಮ್ ಗಂಡು ಚಂಡಿ ಇದೆ ಮಾರ.
ಫುಲ್ಲು ಚಂಡಿ ಇದೆ. ಅವನಿಗೆ ಕೊಡಿ ಕೊಟ್ರಿ ಅಂತ ಹೇಳಿ ಹಾರಿ ತನಕ ಕೊಡಿ ಕೊಡ್ಲ ಅವನ ಕೈ ಹೇಗೆ
ಏ, ನಿಮಗೆ ಚಂಡಿ ಆಗುದಿಲ್ವಾ?
ಕೊಡೆ ಕೊಟ್ರೆ
ಮೊಬೈಲ್ ಚಂಡಿ ಆತಿಲ್ ಬಿಡು.
ಕೊಡೆ ಹಿಡ್ಕೊಯ್ತಲ್ಲ ಪ್ಯಾರಿಸ್, ಕೊಡೆ
ಆರಾಗ್ತಿಲ್ವಾ?
ಇಲ್ಲ ಇಲ್ಲ.
ಕೊಟ್ರೆ ಪ್ಯಾರಾಶೂಟ್ ಹಾರು ಹೋಗ್ತಾವ ಮೇಲ್ಗಡೆ.
ಈಗ ಏಳು ಗಂಟೆ ಐತಿ ಈಗ ಕುಂದಾಪುರ ರೀಚ್ ಆಗ್ಬೇಕು. ಅಲ್ಲಿಂದ ಎಷ್ಟ ಮೂರು ಮೂರು ಕಾಲು ಮೂರುವರೆ ಹಂಗ್ ಬಿಟ್ಟಿ ಎಲ್ಲ ಜನ ಎಲ್ಲ ಬಂದಲ್ಲ ಆಯ್ತಾ. ಈಗ ಕೋಟದ ಶನೀಶ್ವರ ದೇವಸ್ಥಾನಕ್ಕೆ ಬಂತ.
ಶನೇಶ್ವರನ ಆಶೀರ್ವಾದ ತಗೊಂಡು
ಆರು ನಮ್ಮ ಇದ್ರಾಗ ಎಲ್ಗಣಿ ಹೆಂಗ್ ನಡೀತಿದ್ದ ಇವನೇ ಒಂಚೂರು ಕುಳ್ತಿದ್ದಂಗಿತ್ತಪ್ಪ ಚೂರು ಜಾಸ್ತಿ.
ಊರ್ನೇ ಜಾಸ್ತಿ
ಈಗ ಒಳ್ಳೆ ನಡೆದಿದ್ದೆ.
ಅನ್ನ
ಚೌಕ
ಓಯ್
ಒಳ್ಳೆ ಗುಳ್ಳಿ
ನಡ್ಗೊತ್ತ
ಹಾ ಹಾ.
ಗುಳ್ಳಿ ಬಂದಿತ್ತು ನಮ್ಗೆಲ್ಲ ಚುಮ್ಮು ಚುಮ್ಮು ಆತು.
ಮತ್ತೆ ಚುಮ್ ಚುಮ್ ಆತಿತ್ತ. ಇನ್ನೆಲ್ಲ ತೊಳ್ಕೊಂಡ ದೇವಸ್ಥಾನ ಒಳ ಹೋಪ. ಈಗ ಫುಲ್ ದೊಡ್ಡದು ಇದು ಮಾಡ್ತಿದ್ರಿ ಇಲ್ಲಿ ಶನೇಶ್ವರ ದೇವಸ್ಥಾನ. ಇಲ್ಲಿ ಶನಿವಾರ ಒಳ್ಳೆ ರಶ್ ಇರುತ್ತೆ, ಮತ್ತೆ ತುಂಬಾ ಜನ ಬರ್ತಿರ್ತಾರೆ ಇಲ್ಲಿ. ಅದೇ ದೇವಸ್ಥಾನ.
ಅಣ್ಣ ಸ್ಮೈಲ್. ಆ ಎಟ ಇಲ್ಲ.
ಮೂರ್ ಮೂರ್ ನಾಲ್ಕು ನಾಲ್ಕು ತೀನ ಆಮೇಲೆ ಅದೇ ತರ ಗುಡ್ಲಿ ಗುಡ್ಲಿ ಬರ್ತತ್ತ.
ಜರಿ ಅಂತ ಜರಿ ಅಂತ
ಹೀಟ್ ಅದ ಮದೆ ಅಂತ
ಈಟ ಮೊದ್ಲು ಹೇಳೋಕಾಗದು, ನೀನು ಈಗ ಹೇಳೋದು ತಿಂದಾಗ.
ಈ ನಮ್ನಿ ಹೀಟ್ ಅಲ್ಲ. ಆಯ್ತು ಏನೀಗ ನೀವು ಮತ್ತೆ ಎರಡು ಕಿತ್ತೀಗ ಈ ನ್ಯಾಗಿ ಎಲ್ಲ ಚೇಂಜ್.
ಅಣ್ಣ ತಿಂಬುದು ದೊಡ್ಡದಲ್ಲ ಇದ್ದ,
ಗಂಡಿ ಕರಿಯ.
ಹಾ ಕರ್ದ ಒಂದೊಂದು ಮಸಾಜ್ ಮಾಡು ಮಾರ.
ತಿಂಬುದು ದೊಡ್ಡದಲ್ಲ ಇದ್ರ ಜರಿ ತಗೋದೇ ದೊಡ್ಡದು ಗೊತ್ತಾ?
ಹೌದಾ, ಇದು ಹಿಡ್ಕೊಂಚೂರು.
ಜರಿ ತ- ಎಂತ ಜಾಗ್ರತೆ.
ಎಲ್ಲ ಒಂದೊಂದು ಬದಿ ದಿಕ್ಕ ಮನಿ ಕಂಡಿರ ಆ ಸೈಡು ಹಾಗೆ ಎಲ್ಲ ಈ ನಮ್ಮ ಮನಿ ಕಂಡಿದ್ ಕಣಿ. ಆ ನಮ್ಮ ಪಂಟ್ರಿ ಎಲ್ಲಿದ್ದ ಇದನ್ನ ಚೂರ್ ಕಾಲು ನೋವು ಅಂಬರ ತೊಡಿ ಹತ್ರ ನೋವು ಅಂತ ಇದ್ನಪ್ಪ ಇಲ್ಲೆಲ್ಲ ಎಲ್ಲ ಇಲ್ಲಿ ಕಂಡ್ರಿ. ಯೋ ಬೇಡೆ ಅದ ಕಬ್ಬಣ ಅದು ಕಾಲು ಸಾಧಾರಣ ಕಾಲಲ್ಲ ಅದು.
ಅದಕ್ಕೆ ಆ ಕಬ್ಬಣ ಕೊಂಚ ಮಾಲಿಶ್.
ಆ, ಮದೊಂದು ಅದು ಕಬ್ಬಣವೇ.
ಅಣ್ಣ ಎಂತ ಅಣ್ಣ?
ಆ ಹೌದಣ್ಣ. ಇಲ್ಲ ಇವರಿಬ್ರ ಇವರಿಬ್ರು ಇದ ಇವ್ರ ಅಲ್ಲ ರಿಕ್ಷಾದಾಗ ಅಲ್ಲ ಪ್ರೈಸ್ ಕೊಡ್ತಾರಮ್ಮ ಫಸ್ಟ್ ಬಂದರಿಗೆ. ಇವ್ ಫಸ್ಟ್ ಬಂದ ಯಾರ? ಫಸ್ಟ್ ಬಂದ ಯಾರ? ಇವನ ಆಗ ಎಂಟು ಗಂಟೆಗ ನಾವು ಹತ್ತುವರೆಗೆ ಬಂದು ನೀವು ಎಂಟು ಗಂಟೆಗೆ.
ಹೌದು, ಎಂಟು ಗಂಟೆ ಇವನಿಗೆ ಪಂಜಿ ಕೊಟ್ಟು
ಯಾರಿಗೆ ಪ್ರೈಸ್ ಸಿಕ್ತಂಗಾರೆ? ಇವನಿಗೆ ಸಿಕ್ತಾ? ಕೊಡ್ರ ಅವಾರ್ಡ್ ಅವರಿಗೆ ಅಲ್ಲ. ಈ ನಮ್ನಿ ಬಂದ್ಕ ಓಡಾಡ್ಬೇಕಂದ್ರ ಆಮೇಲೆ ಕೇಂದ್ರ ಅವ್ರ ಎಂತ ಎಂತ ಸೀಸ್ ದೊಡ್ಡದಾಗಿದ್ದ ಸೀಸ್ ದೊಡ್ಡದಾಗಿದ್ದ ಇವನಿಗೆಲ್ಲ ಕಾಲ ಹಿಡ್ಕೊಂಡಿದ್ದ ಬರ್ರೆ ಒಂದೊಂದ್ ತರ ಮಾತಾಡ್ತ್ರಿ ಇವರೆಲ್ಲ ಕಣ್ ಹುಗೂರ್ ನಡ್ಕೊಂಡ್ ಬಂದ್ರ ಕಣ್ಗ ಹ್ಯಾಂಗಿದ್ರು ಕಣ್
ಹಾ ನಿಗರ್ಗಂಡೆ ಹೆಂಗದೆ ಕಾಣ.
ನಿಗರ್ಗಂಡಿ ಇದೆ ಈಗ ಅಲ್ಲ. ಆಕ್ಚುಲಿ ಸ್ಟಾರ್ಟ್ ಆಗೋದ ಎರಡು ಮೂರನೇ ದಿನದ ನೈಟ್ ಸ್ಟಾರ್ಟ್ ಆದ ಎರಡನೇ ದಿನದ ಎರಡು ದಿನದ ನೈಟ್ ಅಥವಾ ನಾಳೆಗೆ ನೈಟ್ ಶುರು ಆತ್.
ಏ ನಾಳೆ ನಾಳೆ ಬೆಳಗ್ಗೆ ಏ ಕಿಟ್ಟ,
ಎಲ್ಲರದ್ದು ಒಂದೊಂದು ಹಣಿ ಬರಬಪ್ಪ ಸ್ಟಾರ್ಟ್ ಆತ್.
ನಾಳೆ ಬೆಳಗಿಂದ ಸ್ಟಾರ್ಟ್.
ಅಂದ್ರೆ ಅಷ್ಟಷ್ಟು ನೋವು ಸ್ಟಾರ್ಟ್ ಆತ್ತ. ಈ ಸತಿ ಮಳಿ ಬಂದಾಗ ಜಾಸ್ತಿ ನೋವು ಇರ್ಲಿಲ್ಲ. ಎಲ್ಲ ಅಂದಿರಲ್ದ ಬ್ಯಾಂಕಿಂಗ್ ಬಪ್ಪರೆಲ್ಲ ಎಲ್ಲ ಚೂರಿದತ್ತಿತ್ತ.
ಇದು ಟೀಸರ್ ಅಷ್ಟೇ.
ಆಮೇಲೆ ಹಿಂಗೆಲ್ಲ ನಾವೆಲ್ಲ ಫುಲ್ ಮುಯಿಡಿಗೆ. ನಾನಂತೂ ಫಸ್ಟ್ ಹತ್ತಿದ್ದೆ.
ನಾಳೆ ಬೆಳಗಿಂದ ಸ್ಟಾರ್ಟ್ ಆಗ್ತದೆ ನಿಮ್ಗೆ.
ನಾಳೆಗೆಲ್ಲ ಮರ್ಕು ಶುರು ಮಾಡ್ತೀವಿ ಒಬ್ಬೊಬ್ರು. ಯಾರೆಲ್ಲ ಮರ್ತರು ಎಲ್ಲರದು ವಿಡಿಯೋ ಮಾಡಿ ಹಾಕುವ.
ಬಿಸ್ಲರ್ ವಿಷಯ.
ಬಿಸ್ಲರ್ ವಿಷಯ ಹೇಳ್ಕೊ ಮತ್ತೆ ಬಿಸ್ಲರ್ ಇದೆ ಬಿಸ್ಲರ್ ಹೇಳ್ಕರ ಬೇಡ ಬಿಸ್ಲರ್ ಬೇಡ ಅವ್ರಿಗೆ. ಸಾವ್ಕರ್ ಮಂದಿ ಕಿಶನ್ ಅವರು ಮಸಾಜ್ ಮಾಡಿದ್ರು ನಂಬರ್ ಒನ್. ಅಲ್ಕಣಿಗ ಅಲ್ಕಣಿ ನೆಟ್ಕೆಲ್ಲ ಯಾವ ತರ ತೆಗಿತ್ರು ಕಣ್.
ಮಾಮು ಸೊಣಗಾಣ ಸೊಣಗಾಣ ನಮಗೆ
ಎಣ್ಣೆ ಇಲ್ಲ ಅಲ್ಲ ಗೌಡ.
ಓಯ್ಯಯ್ಯ ಬಾ ಒತ್ತು ಗಗನ್
ಓ ಐತ್ರಿ ಕಚ್ಕೊಡಿ
ಕಾಚ್ಕೊಳಿ ಎತ್ತಮ್
ರಾರಿ ಸಮಾಧಾನ.
ಕಿಟ್ಟು ಕಸ ಕರೀತ ಮರ್ ಪಾಯ घेऊन ए कुठं तन पाय घेऊन करीता पायान मोडून का नका पा.
ಅದೇ ಭರವಸೆ ಮೇಲೆ ಇದ್ದೀಗ
ಮಸಾಜರ್ ಕಿಟ್ಟ ಕುಂದಾಪುರ ಮಸಾಜರ್.
ಖಾಲಿ ಸಾರಂತ
ಮಸಾಜ್ ಮಾಡ್ರೆ ಆ ಬೆರಳಿಗೂ ತಾಗೋದಿಲ್ಲ ಏನು.
ಅದಕ್ಕೆ ನೆಡ್ಕಿ ಬತ್ತಿತ್ತಿಲ್ಲ ಲಟ್ಕು ಲಟ್ಕೊಂಡ
ಕಾಣಿ ಎಲ್ಲ ಇಲ್ಲೇ ಮುಚ್ಕೊಂಡು ಮಲ್ಕೊಂಡಿರ್. ಈ ಹುಡ್ಗ ಮಾತ್ರ ಅವನ್ ತಿರ್ಗಡೆ ಈ ಹುಡ್ಗ ಮಾತ್ರ ಬಪ್ಪೋಗಿ ಈ ನಮ್ನೆ ರಗಳಿ ಕೊಡ್ಲ ಮಾರ್ರೆ. ರಿಕ್ಷಾದ ಮೇಲೆ ಹತ್ತುತ್ತ ಬೈ ಬಸ್ ಮೇಲೆ ಹತ್ತ ಅಂತ ಹೇಳ್ತ ಈ ಹುಡ್ಗ. ಕಾಣಿ ಈಗ ಕರ್ಕೊಂಡು ಹೋಗ್ಪುದಿ ದೊಡ್ಡ ಟೆನ್ಷನ್ ಆಯ್ತು ಇವನಿಗೆ. ಅಂತ ಹತ್ತು ಕಾಣ್.
ಅಯ್ಯೋ ಹಾಪು ರೆಡಿ ಆಯ್ತು ಸಾಕ್ಸ್ ಹಾಕೊಂಡು.
ನಮ್ದ ಹುಲಿ ರೆಡಿ ಆದ ಕಾಣೆ. ಹುಲಿ ಹುಲಿ ಒಳ್ಳೆ ಮಾಡಿ ಮನಿಕಂತ ಈಗ ರೆಸ್ಟ್ ತಕಂತ ಈಗ ರೆಡಿ. ಎರಡು ಎರಡು ಕಾಲ ಆಯ್ತು ಈಗ. ಅಪ್ಪ ಹುಲಿ ಎಂತಿಲ್ಲ ಇಲ್ಲಿನೆಲ್ಲ ಹಾರ್ಕ ಹಾರ್ಕ ಹೋಗ್ತದೆ.
ಎಂತ ಪಕ್ಷ ಅದ
ಇಲ್ಲಿ ಎರಡು ಹುಲಿಗಳಿದ್ವಲ್ಲ, ಲೆಕ್ಕ ಮಾತಿಲ್ಲ ಅಂದ್ರೆ ಕೊಡ ಇಲ್ಲಿ ಕಾಣ ಎರಡ
ನನ್ನ ಬಲಿಷ್ಠವಾದ ಮರಿ ಹುಲಿ, ಮರಿ ಹುಲಿ ತೋರ್ಸು, ಮರಿ ಹುಲಿ, ಮರಿ ಹುಲಿಗೆ
ಎರಡು ದಾಂಡಿಗಿರ್ ಕಾಣಕಿದ್ರು ಕೂಡ. ಮರಿ ಹುಲಿ ಹೊಡೆತದ ಮೇಲೆ ಇತ್ತು ಈಗ ಮರಿ ಹುಲಿ ಅಲ್ಲ. ಹಾ ಎಂತ ಕೂಡ ನೆಡುತ್ ಕಾಣ. ನಮ್ಮ ಹುಲಿ ನಮ್ಮ ಹುಲಿ ರೆಡಿ ಆಯ್ತಾ? ಮತ್ತೆ ಎಂತಿತ್ತ?
ಮಣಿ ಮಣಿ ಪಳೆ
ರೈನ್ಕೋಟ್ ಎಲ್ಲ ಇಲ್ಲ ನಮ್ದು.
ಮಗು ರೈನ್ ಕೋಟ್ ಹಾಕೋಣ.
ಇವ ಒಂಚೂರು ಈಗ ಬರೀ ನಾಟಕ ಒಂದು ಬರೀ ಹಿಂಗೆ ಎದುರಿಸ್ತದೆ. ಈಗ ಇಲ್ಲಿಂದ ಹೊಡಿ ಇನ್ನು ಎಷ್ಟು ಕಿಲೋಮೀಟರ್ ಇದೆ ಇಲ್ಲಿಂದ?
ಒಂಬತ್ತು ಒಂಬತ್ತು
ಒಂಬತ್ತಾ? ಒಂಬತ್ತು ಕಿಲೋಮೀಟರ್ ಇತ್ತು. ಒಂಬತ್ತು ಕಿಲೋಮೀಟರ್ ಅಂದ್ರೆ ಎರಡೂವರೆ ಗಂಟೆ ಬೇಕು. ಈಗ ಎರಡು ಗಂಟೆ ಆಯ್ತಾ? ನಾಲ್ಕು ಐ ಐದು ಗಂಟೆ ರೀಚ್ ಆಯ್ತು ಕಾಣಿ. ಪಾಪ ಬತ್ತು ಗುಳ್ಳಿ ಆಯ್ತು. ನಿಜಕ್ಕೆ ಅಮ್ಕೋರ್ ಇವರೆಲ್ಲ ಕರ್ಕೊಪ್ಪರ. ಆಮೇಲೆ ಆಮೇಲೆ ಕಾಣಿ ಒಬ್ಬೊಬ್ರದ್ದು ಬತ್ತಿಗ ಸುಮಾರು ಜನ ಮುಂದೆ ಹೊಯ್ರ ನೆಡುಕ ಇದ್ದಾರ, ಅವ್ರನ್ನೆಲ್ಲ ಕರ್ಕಂತ ಹೋತಿಕಂತಾರ ಹಿಂಗೆ.
ನಡುಕಾಯ್ದಿದ್ದ ಮುಂದೆ ನಡುಕಾದವ್ರ ಮುಂದೆ ಈಗ
ಇವ್ರ ಆಮೇಲೆ ಇವ್ರ ಆಮೇಲೆ ಇವರೆಲ್ಲ ಒಂಥರ ಇದ ಫುಲ್ ಇದ್ರ ಕಂಡಾಗಿದ್ದಾರೆ. ಎಲ್ಲರನ್ನು ಹಿಂಗೆ ಹೆಗ್ಲು ಕೊಟ್ಕೊಂಡೆ ಹೋತಿಕಂತ ತಮಾಷೆ ಇಲ್ಲ. ನಂಗೆ ಫಸ್ಟ್ ವರ್ಷ ಎಲ್ಲ ಇವರು ಸುಮಾರು ಜನ ನಾಲ್ಕೈದು ಜನ
ಅದು ಮಾಡ್ತೀಯ, ಅದು ಅದು ಮಾಡ್ತೀಯ.
ನಾಲ್ಕೈದು ಜನ ಹೆಗ್ಲು ಕೊಟ್ಟಿದ್ರು. ಎರಡನೇ ದಿನಕ್ಕೂ ಹಂಗೆ.
ಹೋಕರ್ಲ ಜಾಣ
ಅದಕ್ಕೆ ಈಗ ಎಂತ ಮಾಡಿದೆ, ಈಗ ಹಂಗೆ ಎಂತ ಬ್ಯಾಗ್ ಎಲ್ಲ ಗಾಡಿಗೆ ಇರ್ತಿದೆ, ಅದಕ್ಕೆ ಕೈಗೆ ಹಿಡ್ಕೊಂಡು ಓಡಾಡ್ತಾರೆ ಇವರೆಲ್ಲ. ಬ್ಯಾಗ್ ಎಲ್ಲ ಕೈಗೆ ಹಿಡ್ಕೊಂತಿಲ್ಲ ಕಾಣೆ. ಅದಕ್ಕೆ ಹೇಳಿ ಇವರೆಲ್ಲ ಒಂಥರ ಸ್ಟ್ರಾಂಗ್ ಬಾಡಿ. ಆ ಕೂಡ ಅವ ಜಿಮ್ ಬಾಡಿ ಬ್ಯಾಗ್ ಎಲ್ಲ ಬಂದಿದ್ದ ಈ ಬಾಡಿ ಕಾಣೆ ಎದುರುದೇ ಇಲ್ಲ.
ಡೆಲಿವರಿ ಬಾಯ್ ಡೆಲಿವರಿ ಮಾಡ್ಬೇಕು.
ಎಷ್ಟನೇ ವರ್ಷ?
ಮೂರನೇ ವರ್ಷ.
ಮೂರನೇ ವರ್ಷ ಕಾಣಿ, ನಾವು ಐದನೇ ವರ್ಷದಾರ. ಬ್ಯಾಗ್ ಎಲ್ಲ ಬಿಸಾಡಿ ಒಳ್ಳೆ ನಡೀತಿತ್ತು.
ದೇವರ ಮೇಲೆ ನಂಬಿಕೆ ಇಟ್ಟವರೇ ಎಂತ ಆಗ್ತಿಲ್ಲ. Dharmasthala ಸುಬ್ರಹ್ಮಣ್ಯ ಬೇಕಾ ನೋಡ್ ನೋಡ್ಕೊಂಡ ಇಲ್ಲ.
ಎಲ್ಲ ದೇವರಿಂದ ಅಷ್ಟೇ.
ಅಯ್ಯಯ್ಯಮ್ಮ,
ದೇವರ ಮೇಲೆ ನಂಬಿಕೆ ಇಟ್ಟವರೆ.
ಹೌದು ಸರ್, ಹೌದು ಸರ್.
ಕಾಲ್ ಮೇಲೆ ಕಾಲ್ ಸರಿ ಇಲ್ಲ ಅಂದ್ರೆ ಅಂತ ಮಾಡ್ಕಂತ, ಕಾಲ್ ಸರಿ ಇಲ್ಲ ಅಂದ್ರೆ ಅಂತ ಮಾಡ್ಕಂತ.
ನಮ್ಮ ಸ್ವಾಮಿಗಳು ಸ್ವಾಮಿಗಳು ಶ್ರೀ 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 ರಂಜನಾನಂದ ಸ್ವಾಮೀಜಿ. ಅವ್ರನ್ನ ಮಠಾಧೀಶ ಮಾಡಿ ಮಠಕ್ಕೆ ಸೇರಿಸಿ ಬಿಡ್ತೀರಿ ಈಗ ಒಂದ್ ಸ್ವಲ್ಪ ಟೈಮಿಗೆ.
ಇನ್ನೀಗ ಫುಲ್ ಗಾಡಿ ಎಲ್ಲ ಬತ್ತ, ಇನ್ನು ಸೀದಾ ನಡ್ಕೋಬೋದು, ಇನ್ನು ವಿಡಿಯೋ ಮಾಡೋಕಾಗ್ತಿಲ್ಲ.
ಇದು ಹೈವೇ, ಇದು ಹೈವೇ, ಗಾಡಿ ಎಲ್ಲ ಹತ್ತಿದ್ರಾಗೆ.
ಆಯ್ತಾಯ್ತು ಫುಲ್. ಓಯ್ಯ ಬಂಡ ಬಂಡ ಅನೆ ಕೊಂಚ ಬೊಂಡ ಪುರ ಕೊಂಚಿಗೆ ಕೋಣ ಗೊತ್ತ ಮಗ ಗೊತ್ತ ಬೊಂಡ ಕೊಡು ಟೈಮ್ ಬೊಂಡ.
ನೀ ನಾಯಿಗೆ ಎಲ್ಲದಕ್ಕೂ ನಾಯಿಗೆಲ್ಲ ಅಲ್ಲಲ್ಲೇ ಬಿಸ್ಕೆಟ್ ಹಾಕ್ತಿದ್ದೆ ಕಣೆ. ಇದೇ ಇದು ಆಕ್ಚುಲಿ ಒಳ್ಳೆ ಗುಣ ಅಂದ್ರೆ. ಸುಮಾರು ಬಿಸ್ಕೆಟ್ ತಗೊಂಡಿದ್ದಾವ, ಅದ್ರೊಳಗೆ ಸುಮಾರು ಐತೆ ಎಲ್ಲ ಕೊಡ್ತಾ ಬ- ಬರ್ತಿದ್ದೆ. ನಾಯಿ ಸುಮಾರು ಸಿಕ್ಕತ್ತೆ ನನ್ಗೆ ಹೋಯ್ತಾವ. ಅವ್ರು ಮತ್ತೆ ಎರಡು ಕೊಟ್ಟಿ ಮನೆಗೆ ಚಾ ಎಲ್ಲ ಚಾ ಕೊಡು ಅನ್ಕೊಂಡೆ ಅಂತ ಎಲ್ಲ ಮೆಡಿಕಲ್ ಹೋಗ್ತಿದ್ರಿ ಎಲ್ಲ. ಇಲ್ಲ, ಆ ಗಂಡ ಅಷ್ಟು ನಡೀತಿತ್ತು ಕಣೆ. ಆ ಅವ್ರಿಗಿಂತ ಸುಮಾರು ದೊಡ್ಡವರು ಅವರಿಗೆ ಆತಿಲ್ಲ ಕಣೆ ಅಲ್ಲಿ ಕೂಕೊಂಡಿದ್ರೆ. ಅಂದ್ರೆ ಎಣ್ಸ್ಕಣಿ ಅದು ಎಷ್ಟು ಕಷ್ಟ ಇರುತ್ತಂದ. ಆ ಗಂಡು ನಡೀತಿತ್ತಂದ್ರೆ ಎಣ್ಸ್ಕಣಿ.
ಇರ್ತಾನ ಒಂದ್ ಫೋಟೋ ತೆಗೀನಿ. ಕೂತ್ಕೊಂಡಿದ್ದಾನೆ ಟಯರ್ಡ್ ಆಗಿ.
ಫುಲ್ ಈಗ ಮಸಾಲೆ ಟಯರ್ಡ್ ಆಯ್ತು. ಹಾ, ಕಾಲು ಹಿಡ್ಕೊಂಡಿತ್ತ ಮರೋದಿ.
ರಾಣ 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 ರಾಣ.
ಇನ್ನ ನಾವು ಹಬ್ಬ ಹತ್ರ ಬಂತ ಒಂದು ಒಂದ್ ಕಿಲೋಮೀಟರ್ ಅಷ್ಟೇ. ಇವತ್ತಿನ ಡೇ ಎಂಡ್ ಅಪ್ ಸಮಯ ಬಂದಿದೆ. ನಮ್ಮ ಕೀರ್ತನ್ ಅವರು ಒಂದು ದಿನದ ಅಧ್ಯಾಯವನ್ನು ಮುಗಿಸ್ತಿದ್ದಾರೆ. ಕೀರ್ತನ್ ಅವರು ಒಂದ್ ಎರಡು ಮಾತನ್ನ ಆಡ್ಬೇಕಾಗಿ ವಿನಂತಿಸುತ್ತೇನೆ. ಆ ಕೀರ್ತನ್ ಈ ಬಾರಿಗೆ ಮತ್ತೊಮ್ಮೆ ಮುಗುಳು ನೆಗೆಯಲ್ಲಿ ಕೀರ್ತನ್ ಒಂದೆರಡು ಮಾತು, ಒಂದೆರಡು ಮಾತಲ್ಲಿ.
ಪಳೆ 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 ಆಗತ್ ಪಳೆ. ಹಾ,
ಹ, ಈಗ ಯಾವ್ದಾರ ಆಯ್ತಾ? ಒಂದಿನ ಕಂಪ್ಲೀಟ್ ಆತ ಬಂತ, ಇನ್ನು ಅರ್ಧ ಕಿಲೋಮೀಟರ್ ನಡೆದ್ರೆ ಆಯ್ತ. ಯಾವ್ದ್ರ ಖುಷಿ ಆದಿತ್ತಾ?
ಖುಷಿ ಖುಷಿ.
ಹೌದಾ? ನೋವು ಅಂತಿಲ್ಲ?
ಅಲ್ಲಿ ಚಮಕ.
ಸ್ವಲ್ಪ ನೋವ, ಜಾಸ್ತಿ ಇಲ್ಲ.
ಹಾ, ಸ್ವಲ್ಪ ನೋವಾ? ಹಾ, ಹೌದಾ? ಅಡ್ಡಿಲ್ಲ ಮಾರ, ನೀನು ಅಲ್ಲಿ ಕಂಡ್ಯಾ ಅಲ್ಲ, ಅವ್ರು ಅಷ್ಟು ದೊಡ್ಡವರೇ ಪ್ಯಾಚ್ ಆಯ್ರ ಅಷ್ಟು ದೊಡ್ಡ ಅಲ್ಲಿ ನಡು ಗೊತ್ತಾ?
ಮತ್ತೆ ನಾಳೆ ನಡುಕಾಗುತ್ತಾ ಇಲ್ವಾ?
ಅಲ್ಲಿ ಕಾಣ ಮತ್ತೆ ಅಂತ ಇಂಥ ಸ್ಟ್ರೆಂತ್ ಮಕ್ಕಳೆಲ್ಲ ಇದ್ರಲ್ಲ, ಅರೆ ನಮ್ಮಂತರಿಗೆಲ್ಲ ಆತಿಲ್ಲ.
ಅದು ಬಾಯಿ ಮಾತಿಗೆ ಹೇಳೋದಷ್ಟೇ.
ಅಯ್ಯಯ್ಯಯ್ಯ ಅಯ್ಯಯ್ಯಯ್ಯ, ಬಾಯಿ ಬಾಯಿ ಮಾತಿಗೆ ಹೇಳೋದತ್ತವ್ರೆ.
ಬಾಯಿ ಮಾ ಬಾಯಿ ಮಾತಿಗೆ ಹೇಳೋದಷ್ಟೇ ಅದು.
ಆದ್ರೆ ಒಳ್ಳೆ ನಡೀತು, ತಮಾಷೆ ಅಲ್ಲ ಅಲ್ಗ ಟಂಕ್ ಟಕ್ಕ ಅನ್ಕಂಡು ಅದು ಹಂಗತ್ತಿಲ್ಲ.
ಅದು ಕಬ್ಬಿಣದ ಕಾಲ.
ಕಬ್ಬಣ ಕಾಲಿ ಪಾಪ ಈ ಸತಿ ಅಂತ ಆಯ್ತು.
ಸೌಂಡ್ ಕೇಳುತ್ತೆ, ಸೌಂಡ್.
ಫೈನಲಿ ರೀಚ್ ಆಯ್ತ ಅಲ್ಲಿ ಪು- ಅದೇ ಮನೆಗೆ ಅಷ್ಟೇ. ನಮ್ಮ ಯುವಕ ಅಷ್ಟಿ ಫೈನಲಿ ಒಂದು ದಿನ ಕಂಪ್ಲೀಟ್ ಮಾಡಿಯೇ ಬಿಟ್ಟ.
ನಮ್ ಗಂಡ ನಡೆದ ಎನರ್ಜಿ ಕಾಣೆ, ಎನರ್ಜಿ ಒಂಚೂರು.
ಹ. ಯಾ.
ಹೆಂಗ?
ಜೈ ಶ್ರೀರಾಮ್.
ಆ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಬಿಗ್ ಬಾಸ್ ಬಿಗ್ ಬಾಸ್ ಪ್ರಥಮ ದಿನ ಮುಕ್ತಾಯ.
ಜೈ ಶ್ರೀರಾಮ್. ಹ್ಮ್ ಹ್ಮ್ ಇನ್ನು ಮತ್ ಮೂರ್ ದಿನ ಇತ್ತೀಗ.
ಮುಕ್ತಾಯಗೊಂಡಿದೆ. ನಮ್ ಗಂಡ ಎನರ್ಜಿ ಕಾಣ, ಆವಾಗ ಎನರ್ಜಿ ಕಮ್ಮಿ ಇದೆ, ಈಗ ಸ್ವಲ್ಪ ಎನರ್ಜಿ ಬಂತು.
ಈಗ ಈಗ ಎನರ್ಜಿ ಹೆವಿ ಬರ್ತಿದ್ದೆ.
ರವಿ ರವಿ ಇದೆ.
ಸಮಯ ನಾಲ್ಕು ನಲವತ್ತ ಎರಡು,
ಐದು ಐದು ನಾಲ್ಕು.
ಆ, ನಾಲ್ಕು ನಲವತ್ತೈದು. ಈಗೆಲ್ಲ ತಿಂಡಿ ಚಾ ಎಲ್ಲ ಉಂಟೀಗ. ಅಡ್ಗಿ ಅಡ್ಗಿ ಆತಿತ್ತಂಬ್ರ ಅಯ್ಯ ಕೂಡ ಸಂದೀಪ್ ಅಣ್ಣ ಪುಷ್ಟಿ ಪೈನಲ್ಲ ಕೂಡ.